ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 6ನೆಯ ದಿನ. ಇವತ್ತು ಜಗನ್ಮಾತೆಯ ಕಾತ್ಯಾಯಿನಿ ಸ್ವರೂಪವನ್ನು ನಾವೆಲ್ಲರೂ ಆರಾಧನೆಯನ್ನ ಮಾಡ್ತೀವಿ. ಯಾಕೆ ಜಗನ್ಮಾತೆಗೆ ಕಾತ್ಯಾಯಿನಿ ಅನ್ನುವ ಹೆಸರು ಬಂತು ಅನ್ನೋದನ್ನ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಕಾತ್ಯಾಯನ ಅನ್ನೋ ಮಹರ್ಷಿಗಳಿರ್ತಾರೆ. ಅವರಿಗೆ ಜಗನ್ಮಾತೆಯನ್ನು ಮಗಳಾಗಿ ಪಡಿಬೇಕು ಅಂತ ಬಹಳ ಆಸೆ ಇರುತ್ತೆ. ಹಾಗಾಗಿ ಅವರು ಅದಕ್ಕಾಗಿ ಘೋರವಾದ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಇದು ಒಂದು ಕತೆ ಆದರೆ ಇನ್ನೊಂದು ಪೌರಾಣಿಕವಾದ ಕತೆ ಇದೆ. ಏನು ಅಂತ ಅಂದರೆ, ಎಲ್ಲ ಒಂದು ದುಷ್ಟಶಕ್ತಿಗಳಿಂದ, ಮಹಿಷಾಸುರನಿಂದ ಬಹಳ ತೊಂದರೆ ಆಗ್ತಾ ಇರುತ್ತೆ ಎಲ್ಲ ದೇವತೆಗಳಿಗೆ. ಆಗ ದೇವತೆಗಳೆಲ್ಲ ತ್ರಿಮೂರ್ತಿಗಳ ಹತ್ರ ಹೋಗಿ ಬೇಡ್ಕೊಳ್ತಾರಂತೆ, ಮಹಿಷಾಸುರನಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ, ಇದಕ್ಕೆ ನೀವೇ ಪರಿಹಾರವನ್ನು ಕೊಡಬೇಕು ಅಂತ. ಈ ಎಲ್ಲ ಮಾತನ್ನು ಕೇಳ್ತಾ ಕೇಳ್ತಾ ಎಲ್ಲ ತ್ರಿಮೂರ್ತಿಗಳಿಗೆಲ್ಲ ಬಹಳ ಕೋಪವನ್ನು ಬರುತ್ತಂತೆ. ಆಗ ಕೋಪ ಬಂದು ಅವರ ಕಣ್ಣಿನಿಂದ ಅಗ್ನಿಯ ಜ್ವಾಲೆಗಳು ಬರುತ್ತಂತೆ. ಅಗ್ನಿಯ ಜ್ವಾಲೆಗಳು ಬಂದು ಬಂದು ಅದು ಪರ್ವತದಷ್ಟು ಎತ್ತರವಾಗಿ ಬೆಳೆಯುತ್ತಂತೆ. ಆಗ ಒಂದು ದುರ್ಗೆಯ ಸ್ವರೂಪ ತಾಳುತ್ತೆ ಆ ಒಂದು ಅಗ್ನಿಯ ಜ್ವಾಲೆ ಅಂತ ಹೇಳ್ತಾರೆ. ಆಗ ತ್ರಿಮೂರ್ತಿಗಳೆಲ್ಲರೂ ಕಾತ್ಯಾಯನ ಮಹರ್ಷಿಗಳಿಗೆ ಪೃಥ್ವಿಯಲ್ಲಿ ಬೇಡ್ಕೊಳ್ತಾರಂತೆ, ನೀವು ಮೊದಲು ಬಂದು ಆ ಒಂದು ಬೆಂಕಿಯ ಉಂಡೆಯ ಆಕಾರದಲ್ಲಿರುವಂತಹ ದುರ್ಗಾ ಮಾತೆಗೆ ನೀವು ಪೂಜೆಯನ್ನು ಮಾಡಿ ಪೃಥ್ವಿಗೆ ಕರಿಬೇಕು ಅಂತ ಹೇಳಿ. ಆಗ ಕಾತ್ಯಾಯನ ಮಹರ್ಷಿಗಳು ಮೊದಲು ದುರ್ಗೆಗೆ ಪೂಜೆಯನ್ನು ಮಾಡೋದಕ್ಕೆ ದೇವಿಗೆ ಕಾತ್ಯಾಯಿನಿ ಅನ್ನುವ ಹೆಸರು ಬಂತು ಅಂತ ಪೌರಾಣಿಕವಾಗಿ ಉಲ್ಲೇಖವಾಗಿದೆ. ಈ ರೀತಿ ಜಗನ್ಮಾತೆಗೆ ಕಾತ್ಯಾಯಿನಿ ಅನ್ನೋ ಹೆಸರು ಬಂತು. ಈ ಕಾತ್ಯಾಯನ ಸ್ವರೂಪ ಏನಿದೆ ಜಗನ್ಮಾತೆಯದ್ದು, ಇದು ಯುದ್ಧ ಸ್ವರೂಪ. ಆಕೆ ಓಡುವಂತಹ ಒಂದು ಸಿಂಹದ ಮೇಲೆ ಕುತ್ಕೊಂಡು ಮಹಿಷಾಸುರನ ವಧೆಯನ್ನು ಮಾಡೋದು ಎಲ್ಲವೂ ಕೂಡ ಈ ಕಾತ್ಯಾಯನ ಸ್ವರೂಪದಲ್ಲೇ. ಇದು ಜಗನ್ಮಾತೆಯ ಒಂದು ರೌದ್ರ ಅವತಾರವನ್ನು ನಾವು ನೋಡ್ತೀವಿ ಈ ಕಾತ್ಯಾಯನ ಸ್ವರೂಪದಲ್ಲಿ. ನಾಳೆ ಆಕೆಯ ಕಾಲರಾತ್ರಿ ಸ್ವರೂಪವೂ ಕೂಡ ಅಷ್ಟೇ ಒಂಥರ ಭಯಾನಕವಾಗಿದೆ. ತಾಯಿಯ ಎಲ್ಲ ಸ್ವರೂಪಗಳು ಕೂಡ ಅದ್ಭುತವೇ. ನಾಳೆ ಆಕೆಯ ಕಾಲರಾತ್ರಿ ಸ್ವರೂಪದ ಆರಾಧನೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ವಂದೇ ಭಾರತ ಮಾತರಂ.